Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪರಿಹಾರ ಶಾಸ್ತ್ರಗಳಲ್ಲಿ ಅತ್ಯದ್ಭುತವಾದ ಸಾಸಿವೆಯ ಪರಿಹಾರಕ್ಕೆ ತುಂಬಾ ಪ್ರಾಧಾನ್ಯತೆ ಇದೆ. ಕಪ್ಪು ಸಾಸಿವೆಗೆ ಎಷ್ಟು ಶಕ್ತಿ ಇದೆಯೋ ಅದೇ ಥರ ಬಿಳಿ ಸಾಸಿವೆಗೂ ಕೂಡ ನಮ್ಮ ತಂತ್ರ ಪರಿಹಾರಗಳಲ್ಲಿ ತುಂಬ ಮುಖ್ಯವಾಗಿರುವಂಥದ್ದನ್ನು ಈ ದಿನ ನಾನು ತೋರಿಸ್ತಾ ಇದ್ದೀನಿ. ನಿಮಿಷಗಳಲ್ಲೇ ಮಾಡಿಕೊಳ್ಳುವ ಪರಿಹಾರ, ಅದು ಭಾನುವಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ಎಫೆಕ್ಟನ್ನು ಕೊಡುವಂಥದ್ದು. ಈ ಪರಿಹಾರಕ್ಕಾಗಿ ಯಾವುದೇ ಒಂದು ನಿಯಮ ಇಲ್ಲದೆ ಆರಾಮಾಗಿ ನೀವು ಮಾಡಿಕೊಳ್ಳಬಹುದು. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ಮನೆಯಲ್ಲಿ ದಾರಿದ್ರ್ಯ ತುಂಬಿರುತ್ತೆ. ಒಂದೊತ್ತಿಗೂ ಕೂಡ ನಾವು ತಿನ್ನೋದಕ್ಕೆ ಕಷ್ಟ ಆಗಿಬಿಟ್ಟಿದೆ. ಆ ಸಮಯಕ್ಕೆ ಮಾತ್ರನೇ ರೇಷನ್ ತಗೊಂಡು ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿದ್ವಿ ಒಂದು ಕಾಲದಲ್ಲಿ, ಈಗ ನೋಡಿದ್ರೆ ಸಮಸ್ಯೆಗಳು ಈ ರೀತಿ ಬಂದಿದೆ ಅಂತಂದ್ಬಿಟ್ಟು ತುಂಬ ಜನ ಕಷ್ಟಪಡ್ತಾ ಇರ್ತಾರೆ. ಅಂದರೆ ಮನೆಗೂ ಕೂಡ ನಾವು ಮಕ್ಕಳಿಗೆ ಸರಿಯಾದಂಥ ಊಟ ಕೊಡಿಸೋದಕ್ಕೂ ಕಷ್ಟ ಆಗ್ತಾಯಿದೆ, ಬಟ್ಟೆ ಕೊಡಿಸೋದಕ್ಕೂ ಕಷ್ಟ ಆಗ್ತಾಯಿದೆ, ಇರುವಂಥ ಆ ಸಾಲಗಳನ್ನು ತೀರಿಸೋದಕ್ಕೂ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ, ಏನು ಮಾಡಬೇಕು ಗೊತ್ತಿಲ್ಲ ಅಂತಹವರು ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಇನ್ನು ಯಾರಾದರೂ ನೀವು ವೆಹಿಕಲ್ಸ್ಗೆ ಏನಾದರೂ ಅಂದರೆ ವೆಹಿಕಲ್ಸನ್ನು ಇಟ್ಕೊಂಡು ಅದರಿಂದನೇ ನೀವು ಜೀವನ ನಡೆಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅವರು ಕೂಡ ಮಾಡ್ಕೊಳ್ಬಹುದು. ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ಮುಖ್ಯವಾಗಿ ಸಾಸುವೆಗೆ ಎಷ್ಟು ಪ್ರಾಧಾನ್ಯತೆ ಇದೆ ಅಂದರೆ, ಬಿಳಿ ಸಾಸಿವೆಯನ್ನು ನಾವು ನಮ್ಮ ಮನೆಗಳು ಕಟ್ಟಬೇಕು ಅಂದರೂ, ಜಮೀನಿಗೆ ಏನಾದರೂ ದೃಷ್ಟಿದೋಷಗಳಿದ್ದರೂ, ಯಾರಾದರೂ ಆ ನರದೃಷ್ಟಿ ಬಿದ್ದು ಅದು ಏಳಿಗೆ ಆಗದೆ ಅಭಿವೃದ್ಧಿ ಆಗದೆ ಅಲ್ಲೇ ಸುಮ್ಮನೆ ಒಂದು ನಷ್ಟಕ್ಕೆ ಗುರಿಯಾಗಿದ್ದರೆ ಮನುಷ್ಯನಿಗೂ ಕೂಡ ಅದು ತುಂಬ ಎಫೆಕ್ಟನ್ನು ಕೊಡುವಂಥದ್ದು. ನರದೃಷ್ಟಿ ಅಂದಾಗ ಇದ್ದಕ್ಕಿದ್ದಂಗೆ ನಮಗೆ ಕೈ ಕಾಲು ಸುಸ್ತಾಗುವಂಥದ್ದು, ಯಾವುದ್ರ ಮೇಲೇನೂ ಆಸಕ್ತಿ ಇಲ್ಲದೆ ಯಾರನ್ನ ನೋಡಿದ್ರೂ ಕಿರಿಕಿರಿಯ ಭಾವ ಬರೋದು, ಮಾತಾಡದೇ ಇರುವಂಥದ್ದು, ನೋಡಿದ್ರೆ ಅವ್ರ ಮೇಲೆ ಜಗಳ ಮಾಡುವಂಥದ್ದು, ಸಮಾಧಾನವಾಗಿ ನಾವು ಇರಬೇಕು ಅಂತ ಹೇಳಿದ್ರು ಆಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಅಂತಹವರು ಸಂಜೆಯ ಮೇಲೆ ನೀವು ಈ ಪರಿಹಾರಗಳನ್ನು ಆರಾಮಾಗಿ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿದ್ರೂ ಕೂಡ ತುಂಬಾ ಅಳ್ತಾ ಇರ್ತಾರೆ, ಏನು ಹೇಳಿದ್ರು ಕೇಳೋದಿಲ್ಲ, ತುಂಬಾ ಹಠ ಮಾಡ್ತಾ ಇರ್ತಾರೆ. ಅವ್ರಿಗೂ ಹುಷಾರಾಗದೇ ಇರ್ ಅಂದರೆ ಹುಷಾರಿಲ್ಲದೆ ತುಂಬಾ ಒಂದು ಪೇರೆಂಟ್ಸ್ಗೆ ಕಾಟ ಕೊಡ್ತಾ ಇರ್ತಾರೆ, ಏನು ಹೇಳಿದ್ರೂ ಇರೋದಿಲ್ಲ ಸಮಾಧಾನವಾಗಿ. ಅಂಥವರು ಕೂಡ ಮಕ್ಕಳಿಗಾಗಿ ಕೂಡ ಈ ಪರಿಹಾರವನ್ನು ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಇನ್ನು ಮನೆಗೆ ದೃಷ್ಟಿಯಾಗಿದೆ ಅಂತ ಯಾವ ಥರ ಗೊತ್ತಾಗುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ನಾವು ಅಡುಗೆ ಮನೆಯಲ್ಲಿ ಹೆಣ್ಮಕ್ಳು ಏನಾದರೂ ಕೆಲಸ ಮಾಡುವಾಗ ಸಾ ಒಂದು ಆ ಪಾತ್ರೆಗಳು ಇರುತ್ತಲ್ಲ, ತುಂಬ ಸೌಂಡ್ ಮಾಡ್ತಾ ಇರುವಂಥದ್ದು, ಮನೆಯಲ್ಲಿ ಹಾಲು ಉಕ್ತಾ ಇರುತ್ತೆ, ಒಂದು ಕೆಟ್ಟ ವಾಸನೆ ಅನ್ನೋದು ಬರುತ್ತೆ.
ಯಾವಾಗಲೂ ಆ ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಅಡುಗೆ ಮನೆ ಅನ್ನೋದು ಶುಭ್ರವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರು ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಈ ನೆಗೆಟಿವ್ ಅನ್ನೋದು ಕಾಡಿದಾಗ ನಾವು ಯಾವುದೇ ಒಂದು ಸಮಾಧಾನಕರವಾಗಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿರುವ ದಾರಿದ್ರ್ಯ ದೂರ ಆಗುತ್ತೆ. ಮನುಷ್ಯನಿಗೆ ಮೊದಲು ಮನೆಯಲ್ಲಿ ಮಾಡಿಕೊಳ್ಬೇಕಾಗಿರುವಂಥ ಪರಿಹಾರಗಳು ತುಂಬಾ ಇದೆ. ಅದನ್ನು ನಾವು ಮಾಡಿಕೊಂಡಾಗ ಆಚೆ ನಾವು ದುಡಿಯೋದಕ್ಕೆ ಹೋದರೂ ಕೂಡ ಅಲ್ಲಿ ನಮಗೆ ಆದಾಯ ಚೆನ್ನಾಗಿ ಬರುತ್ತೆ, ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡ್ಕೊಂಡು ಬರ್ತೀವಿ. ಹೋಗುವಂಥ ಕೆಲಸಗಳು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ನೀವು ಬಿಳಿ ಸಾಸಿವೆ ತಗೊಳ್ತೀರೋ ಅಥವಾ ನಿಮ್ಮ ಮನೆಯಲ್ಲಿ ಅಡುಗೆಗೆ ಬಳಸುವಂಥ ಸಾಸಿವೆಯನ್ನು ತಗೊಳ್ತೀರೋ, ಎರಡರಲ್ಲೂ ಕೂಡ ಅಷ್ಟೇ ಶಕ್ತಿ ಇದೆ. ಅದಕ್ಕಿಂತ ಡಬಲ್ ಶಕ್ತಿ ಅನ್ನೋದು ನೋಡಿ ಈ ಬಿಳಿ ಸಾಸಿವೆಗೆ ಇರುತ್ತೆ. ಆದರೆ ತುಂಬ ಜನ ಬಿಳಿ ಸಾಸಿವೆಯನ್ನು ಇಟ್ಕೊಂಡಿರೋದಿಲ್ಲ ಮನೆಯಲ್ಲಿ. ನೀವು ಯಾವುದಿದ್ರೂ ಕೂಡ ಆರಾಮಾಗಿ ತಗೊಳ್ಬಹುದು. ಸುಮಾರು ಜನ ಅಕ್ಕ ಗಾಜಿನದ್ದೇ ತಗೊಳ್ಬೇಕಾಗುತ್ತಾ ಪರಿಹಾರಗಳಿಗೆ ಅಂತ ಕೇಳ್ತೀರಾ. ನೀವು ಮಾಡಿಕೊಳ್ಳುವಂಥ ಪರಿಹಾರ ನಿಮ್ಮ ಕೈ ಹಿಡಿಬೇಕು, ನಿಮ್ಮ ಕಷ್ಟಗಳನ್ನು ದೂರ ಮಾಡಬೇಕು ಅನ್ನೋದು ನಿಮಗೆ ಇರುತ್ತಲ್ವ. ಗಾಜು ಅಷ್ಟು ಶಕ್ತಿಯನ್ನು ಹೊಂದಿದೆ. ನೆಗೆಟಿವನ್ನು ಓಡಿಸುವಂಥದ್ದು ಅಂದರೆ ಕೆಟ್ಟ ಕೆಲಸ ಏನಿರುತ್ತೆ ಆ ಕೆಟ್ಟ ಪ್ರಭಾವ ಅನ್ನೋದು ಹೋಗ್ಲಾಡಿಸುವಂಥ ಶಕ್ತಿ ಇರೋದು ಗಾಜಿನದಕ್ಕೆ. ಅದಕ್ಕೋಸ್ಕರ ಗಾಜನ್ನು ನಾವು ತಗೊಳ್ಬೇಕು ಯಾವಾಗಲೂ ಅಷ್ಟೇ. ಅದು ಒಂದು ಶುದ್ಧವಾದ ನೀರನ್ನು ಒಂದು ಮುಕ್ಕಾಲಷ್ಟು ತಗೊಳ್ಳಿ. ಅಂದರೆ ನೀವು ಚೆಲ್ಲದೆ ಪೂರ್ತಿಯಾಗಿ ಕೂಡ ತಗೊಳ್ಬಹುದು. ಆರಾಮಾಗಿ ತಗೊಂಡಿದ್ದೆ ಕೆಂಪು ಕುಂಕುಮ ಹಾಕ್ಕೊಳ್ಳಿ. ತುಂಬ ಜನ ಒಂದು ಮರೂನ್ ಕಲರಲ್ಲೂ ಇರುತ್ತೆ, ಆ ಥರದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಕೆಂಪು ಕಲರಲ್ಲಿ ಇರಬೇಕು ನಮಗೆ. ದೃಷ್ಟಿಗೆಲ್ಲ ತಗೊಳ್ತೀವಿ, ಮನೆ ಹತ್ರ ನಾವು ಪೂಜೆಗೆ ಮಾಡ್ಕೊಳ್ಬೇಕು ಅಂದರೂ ಕೂಡ ಕೆಂಪು ಕಲರಲ್ಲಿರುವಂಥ ಒಂದು ಕುಂಕುಮವನ್ನು ತಗೊಳ್ತೀವಲ್ವ, ಅದನ್ನು ತಗೊಂಡಾಗ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಒಂದು ಇಡಿಯಷ್ಟು ಸಾಸಿವೆಯನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ನಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆ ದೂರ ಆಗಬೇಕು. ನರದೃಷ್ಟಿಯಿಂದ ನಾವು ಒದ್ದಾಡ್ತಾ ಇದ್ದೀವಿ, ಅದರಿಂದ ತುಂಬ ಸಮಸ್ಯೆಗಳಾಗ್ತಾ ಇದೆ. ನಿಜವಾಗ್ಲೂ ಸ್ನೇಹಿತರೆ, ನರದೃಷ್ಟಿ ಅಂತ ಹೇಳಿದ್ರೆ ನಾವು ಎಷ್ಟು ನಷ್ಟ ಪಡ್ತೀವಿ ಅನ್ನೋದು ನೀವು ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಕೆಲಸಗಳು ಕಳ್ಕೊಳ್ತೀವಿ, ಮನೆಯಲ್ಲಿ ಒದ್ದಾಟ ಜಾಸ್ತಿ ಆಗುತ್ತೆ, ಜಗಳ ಜಾಸ್ತಿ ಆಗುತ್ತೆ, ಆರೋಗ್ಯ ಸಮಸ್ಯೆಗಳು ಕಾಡುತ್ತೆ, ಅಭಿವೃದ್ಧಿ ಅನ್ನೋದು ನಿಂತೋಗುತ್ತೆ. ನೀವು ವ್ಯಾಪಾರ ಮಾಡ್ತಾಯಿದ್ರು, ನಿಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿದ್ರು ಅಥವಾ ತುಂಬ ಚೆನ್ನಾಗಿ ದುಡಿತಾ ಇರುವಂಥವರು ಕೂಡ ಆದಾಯ ಕಡಿಮೆ ಆಗ್ಬಿಡುತ್ತೆ. ಉಳಿತಾಯ ಅನ್ನೋದು ಮಾತೇ ಬರೋದಿಲ್ಲ. ಸಾಲಗಳು ಮೈ ತುಂಬ ಮಾಡ್ಕೊಳ್ತೀರಾ. ಸುತ್ತಮುತ್ತ ಎಲ್ಲರ ಹತ್ರ ಕೂಡ ಇವರು ಏನಪ್ಪ ದುಡ್ಡು ಕೇಳ್ತಾರೆ, ಈ ಥರ ಮಾತುಗಳನ್ನ ನಾವು ಕೇಳಿರ್ತೀವಿ ನೋಡಿ. ನಮ್ಮ ಸಂಬಂಧಿಕರು, ಫ್ರೆಂಡ್ಸು ಇವ್ರ ಹತ್ರ ಎಲ್ಲನೂ ಇಲ್ಲದೆ ಇರುವಂಥ ಮಾತುಗಳನ್ನ ಅನ್ಸ್ಕೊಳ್ಳುವ ಪರಿಸ್ಥಿತಿಗೆ ಬರ್ತೀವಿ. ಅಷ್ಟು ಕೆಟ್ಟ ಪ್ರಭಾವ ಇರುವಂಥದ್ದು ನರದೃಷ್ಟಿ ಅನ್ನೋದು.
ಏಳಿಗೆ ಅನ್ನೋದು ಆಗೋದಕ್ಕೆ ಬಿಡೋದಿಲ್ಲ. ತುಂಬ ಜನಕ್ಕೆ ನೋಡಿರ್ತೀರ, ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂದರೆ ಇನ್ನೊಬ್ರಿಗೆ ತೋರಿಸ್ಕೊಳ್ಳೋದಕ್ಕೂ ಕೂಡ ನಮಗೆ ಮುಜುಗರ ಆಗ್ತಾ ಇರುತ್ತೆ. ಅಂತ ಒಂದು ಕಾಲದಲ್ಲಿ ಚೆನ್ನಾಗಿದ್ವಿ, ಈಗ ಏನಾಗಿದೆಯೋ ಗೊತ್ತಿಲ್ಲ, ಇಷ್ಟೆಲ್ಲ ಪಾಡ್ಪಡ್ತಾ ಇದ್ದೀವಿ, ಏನು ಕರ್ಮ ಇರಬಹುದು ಅಂತ ಒಂದೊಂದು ಸಾರಿ ಬೈಕೊಳ್ತೀವಲ್ವ. ನಮ್ಮನ್ನು ನಾವು ಬೈಕೊಳ್ಳೋ ಬದ್ ಮೊದಲು ಈ ಪರಿಹಾರಗಳನ್ನು ಒಮ್ಮೆ ಮಾಡ್ಕೊಂಡು ನೋಡಿ. ಅದು ಭಾನುವಾರದ ದಿನಗಳಲ್ಲಿ ಸಂಜೆಯ ಮೇಲೆ ಮಾಡ್ಕೊಳ್ಳೋದ್ರಿಂದ ಒಂದು ಶಕ್ತಿ ಜಾಸ್ತಿ ಇರುತ್ತೆ. ಆ ಸಮಯಗಳಲ್ಲಿ ಒಂದು ಆರು ಗಂಟೆಯ ಮೇಲೆ ಮಾಡ್ಕೊಳ್ಳಿ. ನಿಮ್ಮ ಹಿರಿಯರು ಯಾರಾದರೂ ಇದ್ದರೆ ಅವರು ಮಾಡಿದ್ರೆ ಬೆಸ್ಟ್ ಆಗುತ್ತೆ, ಇಲ್ಲಾಂದರೆ ನೀವೇ ಆರಾಮಾಗಿ ಮಾಡಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಒಂದು ಗಾಜಿನ ಲೋಟ ತಗೊಂಡು ನೀರು ತಗೊಂಡು ಸಾಸಿವೆ ಬಿಳಿ ಹಾಕ್ಕೊಳ್ಳಿ ಅಥವಾ ಈ ಕಪ್ಪು ಸಾಸಿವೆಯನ್ನು ಹಾಕ್ಕೊಳ್ಳಿ, ಯಾವುದಿದ್ರೂ ಹಾಕ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಎರಡೂ ಇದೆ ಅನ್ನೋದಾದರೆ ಫಸ್ಟು ನೀವು ಬಿಳಿ ಸಾಸಿವೆಯನ್ನೇ ತಗೊಳ್ಳಿ, ಯಾಕಂದರೆ ಬೇಗ ಅದು ತುಂಬ ಪವರ್ ಇರುವಂಥದ್ದು, ರಿಸಲ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಇದು ಕೊಡುತ್ತೆ, ಸ್ವಲ್ಪ ನಿಧಾನಕ್ಕಿರುತ್ತೆ. ಅದಕ್ಕೋಸ್ಕರ ಎರಡರಲ್ಲಿ ಯಾವುದಾದ್ರೂ ತಗೊಳ್ಬಹುದು. ತಗೊಂಡಿದ್ದೆ ಇದನ್ನು ನೀವು ಈ ಇಷ್ಟು ವಸ್ತುಗಳನ್ನು ಇದರೊಳಗಡೆ ಹಾಕಿಬಿಟ್ಟು ಕೈಯಲ್ಲಿ ಇಟ್ಕೊಳ್ಬೇಕು. ಇದನ್ನು ಸಂಕಲ್ಪ ಮಾಡಿಕೊಂಡು ನಮಗಿರುವ ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ದಾರಿದ್ರ್ಯ ತುಂಬಿದೆ, ಅದನ್ನು ಹೋಗಲಾಡಿಸು, ಎಲ್ಲ ರೀತಿಯಲ್ಲೂ ಕೂಡ ಸಮಸ್ಯೆಗಳು ಬಗೆಹರಿದು ನಾವು ಕೂಡ ಚೆನ್ನಾಗಿರಬೇಕು ಅಂತ ಕೇಳ್ಕೊಳ್ತಾ ಇದನ್ನು ಮಾಡಿಕೊಂಡು ಮನೆಯೆಲ್ಲ ನೀವು ಸುತ್ತಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಸುತ್ತಿದಾಗ ಏನಾಗುತ್ತೆ ಅಂದರೆ ಒಂದು ಆ ನೆಗೆಟಿವ್ ಅನ್ನೋದು ನಮಗೆ ಗೊತ್ತಿಲ್ಲ, ಕಾಣಿಸೋದು ಇಲ್ಲ, ಆ ಪ್ರಭಾವ ಅದರ ಎಫೆಕ್ಟ್ ಮಾತ್ರ ಗೊತ್ತಾಗ್ತಾ ಇರುತ್ತೆ, ಅದು ಎಳ್ಕೊಳ್ಳುತ್ತೆ ಈ ವಸ್ತುಗಳು. ಅದಾದಮೇಲೆ ಯಾರು ಸರಿಯಾಗಿ ನಿಮ್ಮ ಮನೆಯಲ್ಲಿ ಎಡ್ಡಿ ಯಾರಿರ್ತಾರೆ ನೋಡಿ, ಅಂದರೆ ದುಡಿಯುವಂಥವರು, ಅವರ ತಲೆಯನ್ನು ಏಳು ಬಾರಿ ಸುತ್ತಬೇಕಾಗುತ್ತೆ. ತಲೆಗೆ ಕ್ಲಾಕ್ ವೈಸು ಸುತ್ತಬಿಟ್ಟು ಆ ಗ್ಲಾಸಲ್ಲಿರುವಂಥ ನೀರನ್ನು ಸೀದಾ ತಗೊಂಡೋಗಿ ಚರಂಡಿ ನೀರಿಗೆ ಎಸೆದು ಬಿಡಿ, ಆ ಚೆಲ್ಲಿಬಿಡಿ. ಆ ನೀರನ್ನು ಚೆಲ್ಲಿಬಿಟ್ಟು ಹೊರ್ಗಡೆನೇ ಬಂದು ಆ ಗ್ಲಾಸನ್ನು ತೊಳೆದು ಕೈ ಕಾಲು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಇಷ್ಟು ಮಾಡಿದ್ರೆ ಸಾಕು, ಮನೆಯಲ್ಲಿ ಎಷ್ಟೇ ದೊಡ್ಡ ದಾರಿದ್ರ್ಯ ಇದ್ದರೂ ಕೂಡ ದೂರ ಆಗುತ್ತೆ. ತುಂಬ ಚೆನ್ನಾಗಿ ನಿಮ್ಮ ಮನೆ ನಿಮಗೆ ಅನುಕೂಲವಾಗುವ ರೀತಿ ಅದು ಆಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.